ಸ್ವಲ್ಪ ಬಾರೋ, ಬೆಳಕಾಕು.
ಪ್ರಣವ್ ನಮ್ದು ಹಾಕರೆ ಕೊಡುತ್ತಾ?
ಕಾಣಿಸಲ್ಲ.
ಅಲ್ಲಿ ಕೊಡು, ಕೈಯಾಗ ಕೊಡು.
ಊಟ ತಿನ್ಬಿಟ್ಟೈತೆ ಚೆನ್ನಾಗಿ.
ಅಣ್ಣ.
ನಿನ್ ಫೋನಲ್ಲೇ ನೋಡೋ ತಮ್ಮ ನನ್ನ. ಅರ್ಥ ಆಯ್ತೇನ?
ಹ್ಞೂ ಹ್ಞೂ ಅರ್ಥ ಆಯ್ತು.
ಎಲ್ಲೂ ಹೋಗಲ್ಲ.
ಹೇಳಿ.
ಅಲ್ಲ, ನೀನು ಏನೋ ಕೇಳಿದೆ, ಏನು ಹೇಳ್ದೆ ಹೇಳು?
ಹೌದಾ, ಕಾಸು ಅಣ್ಣ, ಕಾಸು ಕೇಳಿ.
ಹಾಂ, ಅದನ್ನ ಹತ್ರ ಬಂದು ಹೇಳಪ್ಪ ಇಲ್ಲಿ ನಿಂತ್ಕೊಂಡು.
ಏನೋ
ಅಲ್ಲ ಕಣ, ಕಾಸು ಅಂತ ಕೇಳಿದೆ ತಾನೇ, ಹಣ ಎಷ್ಟು ತಗೋತೀರಾ ಅಂತ. ಲೇ, 21 ವರ್ಷದಿಂದ 23,000 ಹಾವನ್ನ ರಕ್ಷಣೆ ಮಾಡಿದ್ದೀನಿ, 1 ರೂಪಾಯಿ ಯಾರ ಹತ್ರ ತಗೊಳ್ಳಲ್ಲ. ಅರ್ಥ ಆಯ್ತಾ? ಫ್ರೀಯಾಗಿ ಮಾಡ್ತಾ ಇರೋ ಕೆಲಸ. ಯಾವ ಟೈಮಲ್ಲಿ ಕರೀರಿ, ಬಂದು ಮಾಡ್ತೀನಿ.
ಏ ಬಾಪ ಈ ಕಡೆ.
ನಾನು ಕೇಳ್ದಾಗ ಕೈ ಕೊಡು. ಈ ಕಡೆ ಬಾ ತಮ್ಮ, ಇಲ್ಲೋ ಲೈಟ್ ಹಾಕ್ರಪ್ಪ.
थोड़ा आराम से आ गया, आगे जा.
ಓ, ನೀನೇನು ಆಕಾಶದ ಮೇಲೆ ಕುತ್ಕೊಂಡ್ಬಿಟ್ಟಿದ್ಯಾ? ಅವ್ನು ಹಿಡಿಯೋ, ಅವ್ನು ಹಿಡಿಯೋ ತಮ್ಮ, ಅವನ್ನ.
ಅಣ್ಣ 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 ಅಣ್ಣ, ಹೊಂಟಿತ್ತಣ್ಣ ಅದು.
ಎಲ್ಲೂ ಹೋಗಲ್ಲ, ಇರ. ಬಾಪ, ಹತ್ರ ಬಾ.
ಕೈಯಾಗ ಕೊಡ, ಏ ಚೀಲ ಅಂತ ಕೈಯಾಗ ಕೊಡು.
ನಾಗರಾವ್. ಏನೋ ಬಂಗಾರಿ, ಜೈ ಶ್ರೀರಾಮ್. ಸಂದೀಪ್ ಬಂದು ಕುತ್ಕೊಂಡ್ಬಿಟ್ಟಿದ್ಯಾ? ಜೈ ಆಂಜನೇಯ. ಹಾಂ, ಇಟ್ಕೊಳ ಹಂಗೆ.
ಒಂದ್ ನಮ್ದಲ್ಲ.
ಹಾಕಪ್ಪ, ಒಂಚೂರು ಬೆಳಕಾಕು, ಬರ್ರ ಇಲ್ಲಿ,
ಅಲ್ಲಲ್ಲೇ.
ಏಯ್
ಕಾಣಿಸಲ್ಲ. ಸ್ವಲ್ಪ ಬಾರೋ, ಬೆಳಕಾಕು.
ಪ್ರಣವ್ ನಮ್ದು ಹಾಕರೆ ಕೊಡುತ್ತಾ?
ಕಾಣಿಸಲ್ಲ.
ಅಲ್ಲಿ ಕೊಡು, ಕೈಯಾಗ ಕೊಡು.
ಊಟ ತಿನ್ಬಿಟ್ಟೈತೆ ಚೆನ್ನಾಗಿ.
ಅಣ್ಣ.
ನಿನ್ ಫೋನಲ್ಲೇ ನೋಡೋ ತಮ್ಮ ನನ್ನ. ಅರ್ಥ ಆಯ್ತೇನ?
ಹ್ಞೂ ಹ್ಞೂ ಅರ್ಥ ಆಯ್ತು.
ಎಲ್ಲೂ ಹೋಗಲ್ಲ. ಅಲ್ಲೆಲ್ಲೂ ಜಾಗ ಇಲ್ಲ ಪಾಪ ಬಂಗಾರ, ಅಲ್ಲೆಲ್ಲೂ ಜಾಗ ಇಲ್ಲ ಬಾ.
ಅಣ್ಣ, ಈ ಕಡೆ ಬಣ್ಣ ಅಣ್ಣ.
ಚೀಲ ಕೊಡಲೇ, ತಗೊಂಬರ ನನಗೆ.
ಇಲ್ಲೇ ಬಾರಣ ಹೊರಗಡೆ. ಅಣ್ಣ ಅಲ್ಲಿ ಹುಡುಗ್ರು.
ಅಣ್ಣ ಅಣ್ಣ, ಹುಡುಗರು ಮಕ್ಕಂತಾರಣ್ಣ ಅಲ್ಲಿ.
ಚೀಲ ಕೊಡು, ಅಲ್ಲಿ ಏನಾಗಲ್ಲ, ಕೊಡ್ರೋ ನನ್ ಚೀಲಲ್ಲಿ.
ಹ್ಞೂ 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 ಹ್ಞೂ.
ನಾನು ಇದೀನಿ, ಯಾಕ್ರಪ್ಪ ನೀವ್ ಯಾಕೆ ತಲೆ ಕೆಡಿಸ್ಕೊತೀರಾ?
ಏ ತೋ ಸೈಲೆಂಟ್ ರೋನಾ.
ಸುಮ್ಮನೆ.
<laughs>
ಹಿಂಗೆ ಬರ. ನನಗೆ ಫೋನ್ ಮಾಡಿದ್ದು ಯಾರು ಫಸ್ಟು ಹುಡುಗ? ನೀನೇನ ಫೋನ್ ಮಾಡಿದ್ದು? ನಿನ್ನ ಹೆಸರು?
ರಮೇಶ.
ರಮೇಶು. ಏನೋ ಕೇಳ್ದಲ್ಲ ಫೋನಲ್ಲಿ, ಹತ್ರ ಬಾ.
ಏಯ್, ನನ್ನ ಇಷ್ಟ ಆಗಲ್ಲ.
ನಾನು ಹಾವು ಇಟ್ಕೊಂಡಿದ್ದೀನಿ ಬಾರ, ನಿಂಗೆ ಹಾವು ಬರಲ್ಲ.
ಹೇಳಿ.
ಅಲ್ಲ, ನೀನು ಏನೋ ಕೇಳಿದೆ, ಏನು ಹೇಳ್ದೆ ಹೇಳು?
ಹೌದಾ, ಕಾಸು ಅಣ್ಣ, ಕಾಸು ಕೇಳಿ.
ಹಾಂ, ಅದನ್ನ ಹತ್ರ ಬಂದು ಹೇಳಪ್ಪ, ಇಲ್ಲಿ ನಿಂತ್ಕೊಂಡು.
ಏನೋ ಅಲ್ಲಿ ನನ್ನ ಇಷ್ಟ ಆಗಲ್ಲ, ಹಿಂಗಾರು ಮಾಡ್ತಾರೆ.
ಅಲ್ಲ ಕಣ, ಕಾಸು ಅಂತ ಕೇಳಿದೆ ತಾನೇ, ಹಣ ಎಷ್ಟು ತಗೋತೀರಾ ಅಂತ. ಲೇ, 21 ವರ್ಷದಿಂದ 23,000 ಹಾವನ್ನ ರಕ್ಷಣೆ ಮಾಡಿದ್ದೀನಿ, 1 ರೂಪಾಯಿ ಯಾರ ಹತ್ರ ತಗೊಳ್ಳಲ್ಲ. ಅರ್ಥ ಆಯ್ತಾ? ಫ್ರೀಯಾಗಿ ಮಾಡ್ತಾ ಇರೋ ಕೆಲಸ. ಯಾವ ಟೈಮಲ್ಲಿ ಕರೀರಿ, ಬಂದು ಮಾಡ್ತೀನಿ. ನಾನು ಹಿಡಿಬೇಕಾದ್ರೆ ಸ್ವಲ್ಪ ಸಹಾಯ ಮಾಡಬೇಕು, ಗೊತ್ತಾಯ್ತಾ? ಈ ಹಾವಿಂದ ಒಂದು ಹೇಳ್ತೀನಿ, ಏನೂ ಆಗೋದಿಲ್ಲ. ಅರ್ಥ ಆಯ್ತಾ ಹೇಳಿದ್ದು? ಇವು ಯಾವತ್ತೂ ಅಷ್ಟೇ ಯಾರಿಗೂ ತೊಂದರೆ ಮಾಡಲ್ಲ. ನಾವೇನಾದರೂ ತೊಂದರೆ ಮಾಡಿದ್ರೆ ಅವು ತೊಂದರೆ ಮಾಡ್ತವೆ, ಗೊತ್ತಾಯ್ತಾ? ಹಾಂ, ಜೈ ಶ್ರೀರಾಮ್ ಹೇಳ್ರಿ ಎಲ್ರು, ಜೋರಾಗಿ ಹೇಳಿ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ನಡಿ. ಜೈ ಶ್ರೀರಾಮ್.